Hi friends, welcome back to my YouTube channel. ನಿಮಗೆ ಇಲ್ಲೊಂದು ವಿಶೇಷ ಇನ್ಫಾರ್ಮೇಷನ್ ಇದೆ ನೋಡಿ. ಈ ವಿಡಿಯೋನ ಏನು ಈ ಇನ್ಫಾರ್ಮೇಷನ್ನು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇದೊಂದು ನಮ್ಮ ರೈತರಿಗೆ ತುಂಬ ಯೂಸ್ಫುಲ್ ಆದಂತಹ ಇನ್ಫಾರ್ಮೇಷನ್. ಇನ್ನು ಮುಂದಕ್ಕೆ ನನ್ನ ತಮ್ಮ ಹೇಳ್ತಾನೆ ಏನು ಅಂತ, ಅದನ್ನ ಒಂದ್ಸರಿ ನೀವು ಕೇಳಿಕೊಂಡು ನಿಮಗೂ ಯೂಸ್ ಆಗ್ಬೋದು. ಈ ಇನ್ಫಾರ್ಮೇಷನ್ ಅಪ್ಲೈ ಮಾಡ್ಕೊಳ್ಳಿ ಎಲ್ಲರೂ. ಸೇಫ್ಟಿಯಾಗಿ ನಿಮ್ಮ ಜಮೀನನ್ನು ಉಳೋಕ್ಕೆ ಈ ಯಂತ್ರದಲ್ಲಿ ಅಳವಡಿಸಿರುವಂಥ ವೈಜ್ಞಾನಿಕ ಇಂಟೆಲಿಜೆನ್ಸಿನ ಅಪ್ಲೈ ಮಾಡ್ಕೊಳ್ಳಿ ನೀವು. ಹಾಗೆಯೇ ಈ ವಿಡಿಯೋ ನೋಡಿಬಿಟ್ಟು ನಿಮಗೆ ಏನು ಅನಿಸ್ತು ಅನ್ನೋದನ್ನು ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್, ಇದು ರೈತರ ಒಂದು ತಲೆ ಹೆಂಗೈತೆ ಅಂದರೆ ಇದು ಇಂಜಿನಿಯರ್ಗಳಿಗೂ ಬರೋದಿಲ್ಲ. ಎಷ್ಟೇ ಓದಿದ್ರು ಇದು ಇಂಜಿನಿಯರ್ಗಳಿಗೂ ಬರೋದಿಲ್ಲ. ಇದಾಯ್ತಲ್ಲ, ಯಾವುದೇ ಮರಕ್ಕೂ ಒಡೆಯೋದಿಲ್ಲ, ಮತ್ತೆ ಇದು ಸವೆಯೋದಿಲ್ಲ. ಸವದ್ರೆ ಹಿಂಗೆ ತಿರುಗಿಸ್ಕೋಬೋದು. ನೋಡಿ ಫ್ರೆಂಡ್ಸ್, ಇದು ಯಾವ ಥರ ಮಾಡೋರೆ.
ಇದೊಂದು ನಿಮಗೆ ಯೂಸ್ಫುಲ್ ಆದ ಇನ್ಫಾರ್ಮೇಷನ್ ಅಂತ ನಾನು ತಿಳ್ಕೊತೀನಿ. ನಿಮಗೆ ಇಷ್ಟ ಆದರೆ ಇನ್ಫಾರ್ಮೇಷನ್ ನಮ್ಮ ವಿಡಿಯೋ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಾಗೆ ನಮ್ಮ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ತೀರಾ?